ಇಂಥವ್ರನ್ನ ಮೊದಲು ರಾಷ್ಟ್ರದ್ರೋಹಿ ಅಂತ ದೇಶದಿಂದ ಹೊರಗಡೆ ಹಾಕಿ. ಭಾರತ ದೇಶದಲ್ಲಿ ಸಂವಿಧಾನ ರಚನೆ ಮಾಡಬೇಕಾದ್ರೆ ಡಾಕ್ಟರ್ ಅಂಬೇಡ್ಕರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಅನೇಕ ಉಪಸಮಿತಿಗಳನ್ನ ಮಾಡ್ತಾರೆ. ಅನೇಕ ಉಪಸಮಿತಿಗಳನ್ನು ಮಾಡಿ ಎಲ್ಲ ಕ್ಷೇತ್ರದಲ್ಲೂ ಪರಿಣಿತರು ಮತ್ತು ಅನುಭವಸ್ಥರು ಮತ್ತು ಅದರಲ್ಲಿ ಭಾಳ ಪರಿಣಿತಿ ಇರ್ತಕ್ಕಂಥವ್ರನ್ನ ಅದು ಒಂದು ಅಭಿಪ್ರಾಯ ಪಡೆಯೋದ್ರ ಜೊತೆಗೆ ಬೇರೆ ಬೇರೆ ದೇಶಗಳ ಸಂವಿಧಾನವನ್ನು ನೋಡಿ ನಮ್ಮ ದೇಶಕ್ಕೆ ಯಾವ ಸಂವಿಧಾನ ಯಾವ ರೀತಿ ಅಳವಡಿಸಬೇಕು ಅನ್ನೋದನ್ನು ಬಹಳ ಯೋಚನೆ ಮಾಡಿ ಸಂವಿಧಾನ ತಂದಿದ್ದಾರೆ. ಇವತ್ತಿನ ಭಾರತದ ಪರಿಸ್ಥಿತಿಯೇ ಬೇರೆ, ಸ್ವಾತಂತ್ರ್ಯ ಪೂರ್ವ ದಿನಗಳ ಭಾರತ ಪರಿಸ್ಥಿತಿಯೇ ಬೇರೆ. ಆ ದಿನ ಬಹಳಷ್ಟು ಜನಕ್ಕೆ ಬಟ್ಟೆ ಹಾಕ್ಕೊಳ್ಳಿಕ್ಕೆ ಬಟ್ಟೆ ಇರಲಿಲ್ಲ, ಉಡುಪಿರಲಿಲ್ಲ, ಮಾಡೋ ಕೆಲಸ ಇರಲಿಲ್ಲ. ಅನೇಕ ಸಾಂಕ್ರಾಮಿಕ ರೋಗಗಳ ತವರೂರಾಗಿತ್ತು. ಕಾಲ್ರ, ಮಲೇರಿಯಾ, ಕ್ಷಯ ಇಂಥ ರೋಗಗಳು. ಕುಡಿಯೋಕೆ ಶುದ್ಧವಾದ ನೀರು ಸಿಗ್ತಿರಲಿಲ್ಲ. ಕೆರೆ ನೀರು, ಬಾವಿ ನೀರು, ಕಟ್ಟೆ ನೀರಲ್ಲಿ ಕುಡಿತಾಯಿದ್ದು. ಅನೇಕ ಕಾಲ್ರಗಳಿಗೆ ತುತ್ತಾಗ್ತದೆ, ಕಾಲ್ ರೋಗ ಇರ್ತಿತ್ತು. ಆಮೇಲೆ ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ವ್ಯವಸ್ಥೆ ಒಂದು ರಸ್ತೆ ಇರಲಿಲ್ಲ. ಆಮೇಲೆ ಶಿಕ್ಷಣ ಕ್ಷೇತ್ರದಲ್ಲಿ ಭಾಳಷ್ಟು ಹಿಂದೆ ಇತ್ತು ಮತ್ತು ಕೈಗಾರಿಕೆಗಳು ಕೇಳೋಗೇ ಇಲ್ಲ. ಹೀಗಾಗಿ ಇಂಥ ಪರಿಸ್ಥಿತಿ ಇದ್ದಂಥ ದೇಶವನ್ನು ಹಂತ ಹಂತವಾಗಿ ಮೊದಲು ಶಿಕ್ಷಣ ಕ್ಷೇತ್ರ, ಅನಂತರ ಕೃಷಿ ಕ್ಷೇತ್ರ, ಅನಂತರ ಉದ್ಯೋಗದ್ದು, ಹೀಗೆ ಅನೇಕ ಪಂಚವಾರ್ಷಿಕ ಯೋಜನೆಗಳನ್ನು ಮಾಡಿಕೊಂಡು ಒಂದಾದ ನಂತರ ಒಂದಾದ ನಂತರ ಈ ಕಳೆದ ನಲವತ್ತು ವರ್ಷಗಳು, ಐವತ್ತು ವರ್ಷಗಳಲ್ಲಿ, ಅದು ಒಂದು ಎಪ್ಪತ್ತು ವರ್ಷ ಆಗಿದೆ ಹೆಚ್ಚು ಕಡಿಮೆ, ಹಂತ ಹಂತವಾಗಿ ಈ ದೇಶವನ್ನು ಕಡು ಬಡತನ ಇದ್ದಂಥ ದೇಶವನ್ನು ಇವತ್ತು ಬೇರೆ ದೇಶದವ್ರು ಕಂಡುಬಿಟ್ಟು ನೋಡೋ ಸ್ಥಿತಿ ಬಂದಿರತಕ್ಕಂಥದ್ದು ಸಂವಿಧಾನ ಮತ್ತು ಕಾಂಗ್ರೆಸ್ ನೀಡಿರ್ತಕ್ಕಂಥ ಪಂಚವಾರ್ಷಿಕ ಯೋಜನೆಗಳಿಂದ ಇವತ್ತು ಬಡವರ ಪರಿಸ್ಥಿತಿ ಇಂಪ್ರೂವ್ ಆಗಿದೆ, ಕೃಷಿ ಕ್ಷೇತ್ರ ಇಂಪ್ರೂವ್ ಆಗಿದ್ದೀವಿ, ಕೈಗಾರಿಕೆಯಲ್ಲಿ ಇಂಪ್ರೂವ್ ಆಗಿದ್ದೀವಿ ಮತ್ತು ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾವು ಸುಧಾರಿತರಾಗಿದ್ದೀವಿ. ಇದಕ್ಕೆಲ್ಲ ಕಾರಣ ಸಂವಿಧಾನ. ನಾವು ಸಂವಿಧಾನದಿಂದ ಏನಾದರೂ ಸಂವಿಧಾನ ಸರಿಯಾಗಿ ಇರಲಿಲ್ಲ ಅಂದಿದ್ದರೆ ಇವತ್ತಿನ ದಿವಸ ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಶಿಕ್ಷಣ ಪರಿಸ್ಥಿತಿ ಇರ್ಬೋದು, ಕೃಷಿ ಕ್ಷೇತ್ರ ಇರ್ಬೋದು, ಕೈಗಾರಿಕೆ ಕ್ಷೇತ್ರ ಇರ್ಬೋದು, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಾವು ಬರೋಕ್ಕಾಗ್ತಿರ್ಲಿಲ್ಲ. ಇವ್ರು ಯಾತಕ್ಕೆ ಸಂವಿಧಾನ ಚೇಂಜ್ ಮಾಡಿ ಅಂತ ಹೇಳ್ತಾರೆ? ನಾವೇನಾದರೂ ಹಿಂದೆ ಇದ್ದದ ಪರಿಸ್ಥಿತಿಗಿಂತ ಹಿಂದಕ್ಕೆ ಹೋಗ್ಬಿಟ್ಟಿದ್ರೆ, ಹೌದಪ್ಪ ನಾವು ಕೈಗಾರಿಕೆ ಕ್ಷೇತ್ರದಲ್ಲಿ ಹಿಂದುಳಿದಿದ್ದೀವಿ, ಕೃಷಿ ಕ್ಷೇತ್ರದಲ್ಲಿ ಹಿಂದುಳಿದಿದ್ದೀವಿ, ಕಡುಬಡತನ ಜಾಸ್ತಿ ಆಗಿದೆ, ನಿರುದ್ಯೋಗಿಗಳು ಜಾಸ್ತಿ ಆಗಿದ್ದಾರೆ, ಇವೆಲ್ಲವೂ ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳಿದರೆ ನಿಧಾನ ಸಂವಿಧಾನ ಚೇಂಜ್ ಮಾಡಬೇಕು. ಇವರು ಸಂವಿಧಾನ ಚೇಂಜ್ ಮಾಡಬೇಕು ಅಂತ ಯಾತಕ್ಕೆ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ದಲಿತರಿಗೆ, ಹಿಂದುಳಿದವರಿಗೆ, ಬಡವರಿಗೆ ಮೀಸಲಾತಿ ಕೊಡೋದನ್ನು ತಪ್ಪಿಸ್ಬೇಕು. ಇದೇ ಅವರ ಮುಖ್ಯ ಉದ್ದೇಶ. ಯಾರಿಗೆ? ಬಿ ಜೆ ಪಿಯವ್ರಿಗೆ ಇರ್ತಕ್ಕಂಥದ್ದು. ಇದನ್ನು ಮುಂದೆ ಇಟ್ಕೊಂಡು ಹೇಳ್ತಿದ್ದಾರೆ ಹೊರತು ಈ ದೋಷ ದೃಷ್ಟಿದೋಷ ಇರ್ತಕ್ಕಂಥವ್ರಿಗೆ ಎಲ್ಲವೂ ಕೂಡ ಕೆಟ್ಟದಾಗಿ ಕಾಣುತ್ತೆ. ಹಾಗಾಗಿ ಇವರ ದೃಷ್ಟಿ ದೋಷ ಇರತಕ್ಕಂಥ ವ್ಯಕ್ತಿ ಮತ್ತು ಸಾಮಾಜಿಕ ಸಮಾನತೆ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಇವ್ರು ಮಾತಾಡ್ತಾ ಇದ್ದಾರೆ. ಹಾಗಾಗಿ ಇಂಥವ್ರನ್ನ ಮೊದಲು ರಾಷ್ಟ್ರದ್ರೋಹಿ ಅಂತ ದೇಶದಿಂದ ಹೊರಗಡೆ ಹಾಕಬೇಕು. ಸಂವಿಧಾನ ವಿರೋಧಿ ಅಂತ ಹೇಳಿದ್ರೆ ರಾಷ್ಟ್ರದ್ರೋಹಿ ಆಗ್ತಾನೆ ಅವನು. ರಾಷ್ಟ್ರದ್ರೋಹಿ ಅಂಥೇಳಿ ಇವರಿಗೆ ಕ ಗಡೀಪಾರು ಮಾಡಬೇಕು, ರಾಷ್ಟ್ರದ ಹೊರಗಡೆ ಹಾಕಬೇಕು ಅಂತ ನಾನು ಹೇಳ್ತೀನಿ.